ಇವತ್ತು KGF ನಲ್ಲಿ ನಿಮ್ಮ ಒಂದು ಅರ್ಥಪೂರ್ಣವಾದ ಅಷ್ಟೇ ಅಲ್ಲದೆ ನ್ಯಾಯಬದ್ಧವಾದ ಹೋರಾಟಕ್ಕೆ ನಾನು ನೈತಿಕ ಬೆಂಬಲ ಕೊಡಕ್ ಬಂದಿದ್ದೀನಿ. ಬೆಮೆಲ್ ಕಾರ್ಮಿಕರ ಹೋರಾಟದ ವಿಚಾರಗಳನ್ನ ನನಗೆ ಯಾರೇ ನನಗೆ ಹೇಳ ಹೇಳಿದ್ರು ಅಂದ್ರೆ ಸತೀಶ್ ರಾಜನ್ ಅವರು, ತಂಗರಾಜ್ ಅವರು, ಮತ್ತೆ ಮೊಯ್ಡು ಅವರು, ಪ್ರವೀಣ್ ಅವರು, ಮತ್ತೆ ನಿಮ್ಮೆಲ್ಲ ಮುಖಂಡರು ಯಾರ್ಯಾರು ಆರ್ಥಿಕ ಸಮಾನತೆ ಜೊತೆ ಎಲ್ಲ ಸಮಾನತೆ ಬಯಸ್ಕೊಂಡು ಈ ಒಂದು ಹೋರಾಟ ಮುಂದುವರಿಸ್ತಾ ಇದ್ದೀರೋ ನಿಮ್ ಜೊತೆ ನಾನು ಎಂದೆಂದಿಗೂ ನಿಂತಿರ್ತೀನಿ. ಸ್ನೇಹಿತರೆ, ನಾಪ್ಕೊಳ್ಳಿ, ನಾನು ಸಿನಿಮಾದಲ್ಲಿ ಕೆಲಸ ಮಾಡೋನು. ಸಿನಿಮಾದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ KGF ಬಗ್ಗೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದಾರೆ. ಈ ಸಿನಿಮಾಗಳಲ್ಲಿ KGF ನ ಚಿನ್ನದ ಗಣಿಗಳಾಗಿರ್ಬೋದು, KGF ನ ವಿಚಾರಗಳಾಗಿರ್ಬೋದು, ಬಹಳ ಜನ ಬಿಲ್ಡಪ್ ಮಾಡಿದ್ದಾರೆ. ಅದರಿಂದ ಏನೇನ್ ನಡೆದಿದೆ ಅಂದ್ರೆ, ಅದರಿಂದ ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರು, ನಾಯಕ ನಟರು ಬಹಳ ದುಡ್ಡು ಮಾಡ್ಕೊಂಡಿದ್ದಾರೆ. ದುರಂತ ಏನು ಅಂದ್ರೆ KGF ನ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗಿಲ್ಲ. ಅದು ಒಂದು ದೊಡ್ಡ ದುರಂತ. KGF ನ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ಸಿನಿಮಾ ವ್ಯವಸ್ಥಿತ ಶಕ್ತಿಗಳು ಒಂದು ರೀತಿ ಬಳಸ್ಕೊಂತ ಹೊರತು KGF ನ ಕಷ್ಟ ಆದಾಗ ಯಾರು ಕೂಡ ಬರಲ್ಲ. ಆದ್ರೆ ನಮಗೆ ಒಂದರ್ಥ ಮಾಡ್ಕೋಬೇಕು, ಕೋಲಾರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಕೋಲಾರಿನ ಹೋರಾಟದ ಕಿಚ್ಚಿನ ಭೂಮಿ. ನಮಗೆ ಯಾವತ್ತಾದ್ರೂ ನಮಗೆ ನ್ಯಾಯ ಸಿಕ್ಕಿದೆ ಅಂದ್ರೆ ಯಾರ ಮೇಲಿಂದ ಬಂದು ದಯಾ ದಾಕ್ಷಣ್ಯ ದಾನದಿಂದ ಬಂದಿಲ್ಲ, ತಳಮಟ್ಟದ ಹೋರಾಟದಿಂದ ಬಂದಿದೆ ಅನ್ನೋದು ಕೋಲಾರ ನಮಗೆ KGF ನಮಗೆ ತೋರಿಸ್ಕೊಡುತ್ತೆ. ಇಲ್ಲಿ ಭಾಷೆಯ ಸಮ್ಮಿಲನ ಜೊತೆ ಹೋರಾಟದ ಕಿಚ್ಚು ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಅನೇಕರು ಅದು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಯಾವ್ದಾದ್ರು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ ಅಂದ್ರೆ ಮೊದಲನೇ ಬಾರಿಗೆ ಅದು ಕೋಲಾರಲ್ಲೇ ನಾನು ಕೇಳ್ಪಟ್ಟಿದ್ದೀನಿ. ಅದೇ ರೀತಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ನೀವೇನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರ ಇಟ್ಟಿದ್ದೀರಾ, ಅದು ಒಂದ್ ರೀತಿ ಫಸ್ಟ್ ಎಂ ಎಲ್ ಎ ಬಂದಿದ್ದು ಕೂಡ ಕೋಲಾರ್ನಲ್ಲಿ ಅಂತ ನಾನು ಕೂಡ ಕೇಳಿದ್ದೀನಿ. ಇದು ನಮ್ಮ ಬಹಳ ಹೆಮ್ಮೆಯ ವಿಚಾರ. ಸ್ನೇಹಿತರೆ, ನಮಗೆ ಯಾವುದೇ ಒಂದು ಹೋರಾಟ ಬಂದರೂ ಕೂಡ ಆ ಹೋರಾಟ ನ್ಯಾಯಬದ್ಧವಾಗಿರ್ಬೇಕು ಅಂದ್ರೆ ಆ ಹೋರಾಟದ ಬೇಡಿಕೆಗಳು ನ್ಯಾಯಬದ್ಧವಾಗಿರ್ಬೇಕು. ನಿಮ್ಮ ಈ ಒಂದು ಹೋರಾಟದಲ್ಲಿ ನಾನು ಗೊತ್ತು ಮಾಡ್ಕೊಂಡಿದ್ದೀನಿ, ಮೊದಲನೇದಾಗಿ ವೇತನ ಅನ್ನೋದನ್ನ ರಿವಿಷನ್ ಪರಿಷ್ಕರಣೆ ಆಗಬೇಕು, ಅದು ನ್ಯಾಯಯುತವಾದ ಬೇಡಿಕೆ. ಎರಡನೇದಾಗಿ, ಯಾಕಂದ್ರೆ ಇವಾಗ ಏನಾಗ್ತಾ ಇದೆ ಅಂದ್ರೆ, ಯಾರು ಅಲ್ಲಿ ಸಾವಿರಗಿಂತ ಕಡಿಮೆ ಜನ ಪರ್ಮನೆಂಟ್ ಕಾಯಂ ಅಂತ ಇರ್ತಾರೋ ಅವ್ರ ಕೆಲ್ಸಕ್ಕೆ ನಾಲ್ಕು ಪಟ್ಟಿ ಜಾಸ್ತಿ ಸಂಬಳ ಬರುತ್ತೆ. ಆದ್ರೆ ಯಾರಿಗೆ ಕಾಯಂ ಆಗದೋ, ಯಾರು ಗುತ್ತಿಗೆದಾರರು ಅಂತ ಬಂಧಿಸ್ತಾರೋ ಅವ್ರಿಗೆ ನಾಲ್ಕು ಪಟ್ಟಿ ಕಮ್ಮಿ ಆಗತ್ತೆ. ಇದು ಒಂದು ದೊಡ್ಡ ಅನ್ಯಾಯ. ನಮ್ಗೆ ಸಮವೇತನ ಸಮ ಕೆಲಸಕ್ಕೆ ಸಮವೇತನ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ ಮುಖ್ಯವಾಗಿ ಸಂವಿಧಾನದ ಪೀಠಿಕೆನಲ್ಲಿ ಸಮಾನತೆ ಅಂತ ಏನ್ ಹೇಳ್ತಾರೋ ಅದೇ ಒಂದು ಸಮವೇತನಕ್ಕೆ ಸಮ ಕೆಲಸಕ್ಕೆ ಸಮವೇತನ ಸಿಗಬೇಕು. ಹಾಗೆ ನಿಮ್ಮ ಹೋರಾಟ ನಿಮ್ಮ ಒಂದು ರೀತಿ ಕಾಯಂ ಆಗಬೇಕಾಗಿರ್ಬೋದು, ನಿಮಗೆ ಒಂದು ಗ್ರಾಚ್ಯುಯಿಟೀಸ್ ಆಗಿರ್ಬೋದು, ಇದೆಲ್ಲ ಕೂಡ ನ್ಯಾಯಯುತವಾದ ಹೋರಾಟ. ಸೊ ನಾನು ಎಂದೆಂದಿಗೂ ನಿಮ್ ಜೊತೆ ಇದ್ದೀನಿ. ನೀವು ಆ ಎಷ್ಟೋ ದಿನಗಳು ನೀವು ಒಂದು ಐದನೇ ತಾರೀಕಿಂದ ಹೋರಾಟ ಮಾಡ್ತಾ ಇದ್ದೀರಾ. ಮತ್ತೆ ಮುಖ್ಯವಾಗಿ ಜನ ನಿಮ್ಗೆ ನಾವು ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ನ್ಯಾಯ ಬರೋವರೆಗೂ ನೀವು ಬಿಡಲ್ಲ. ಯಾಕಂದ್ರೆ ನಿಮ್ ಹೋರಾಟ ಕಿಚ್ಚು ಅಷ್ಟು ಗಟ್ಟಿಯಾಗಿದೆ, ನಿಮ್ಮ ಪ್ರಾಮಾಣಿಕತೆ ಅಷ್ಟು ಗಟ್ಟಿಯಾಗಿದೆ ಅಂತ ನನಗೆ ಗೊತ್ತಿದೆ. ನಾವು ಬಹಳ ಸಂತೋಷ ಆಗುತ್ತೆ. ಮತ್ತೆ ಈ ವಿಚಾರದಲ್ಲಿ ಯಾರು ಇದನ್ನ ಗಂಭೀರವಾಗಿ ತಗೋಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಅಂದ್ರೆ ಯಾರು ಇವತ್ತಿನ ದಿನ ಇದು ಸೆಂಟ್ರಲ್ ಗವರ್ಮೆಂಟ್ ಅಂತ ಕೇಳಿದೀನಿ ಬೆಮಲ್ಲು, ಮತ್ತೆ ಮುಖ್ಯವಾಗಿ ಅದೇ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ನಮ್ಮ ಕರ್ನಾಟಕದ ಒಂದು ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಳ್ಳೋರೆ ಎಚ್ ಡಿ ಕುಮಾರಸ್ವಾಮಿ ಅವರು ಹೆವಿ ಇಂಡಸ್ಟ್ರೀಸ್ ನಲ್ಲಿ ಇವಾಗ ಮಿನಿಸ್ಟರ್ ಆಗಿದ್ದಾರೆ. ನಾವು ಕೇಳ್ತೀವಿ ಮುಖ್ಯಮಂತ್ರಿ, ನೀವು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ, ನಿಮ್ಮ ಮಗನೇ ಚುನಾವಣೆ ಗೆಲ್ಲಬೇಕು ಅಂತ ಚನ್ನಪಟ್ಟಣದಲ್ಲಿರುವ ನೀವು ಇಲ್ಲಿ ಬಂದು ನಮ್ಮ ಕೆ ಜಿ ಎಫ್ ನಲ್ಲಿ ಈ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಸುಧಾರಣೆ ಮಾಡ್ಕೊಂಡು ಸರಿಪಡಿಸಕ್ ನಿಮಗೆ ಮನಸ್ಥಿತಿ ಇಲ್ವಾ? ನಿಮಗೆ ನಿಜವಾಗ್ಲೂ ನಮ್ಮ ನೀವು ಅಲ್ಲಿ ಆ ಒಂದು ಕೇಂದ್ರದಲ್ಲಿ ನಿಂತ್ಕೊಂಡು ನೀವು ಸರಿ ಮಾಡಕ್ ಅವಕಾಶ ಇದ್ದಾಗಲೂ ಇಲ್ಲೂ ಕೂಡ ಕೋಲಾರ್ನಲ್ಲಿ ಅದೇ ಎಂ ಪಿ ಆಗಿ ಗೆದ್ದಿರೋ ವ್ಯಕ್ತಿನಲ್ಲಿ ಕೋಲಾರ ಜನ ಇದ್ದಾಗ ನಿಮ್ಗೆ ಕೋಲಾರಿನ ಕಷ್ಟಗಳು ನಿಮಗೆ ಕಾಣಿಸಲ್ವಾ, ಕಿವಿ ಕೇಳಿಸಲ್ವಾ? ನಮಗ್ ಬಹಳ ಮುಖ್ಯವಾಗಿ ನಮಗ್ ಬಹಳ ಮುಖ್ಯವಾಗಿ ನಮಗೆ ಸ್ಥಳೀಯರ ಕಷ್ಟ ನಮಗ್ ಬಹಳ ಮುಖ್ಯ. ಯಾಕಂದ್ರೆ ನಾನೇನ್ ಕೇಳ್ಪಟ್ಟಿದ್ದೀನಿ ಅಂದ್ರೆ ಈ ಡಿಜಿಟಲ್ ಡಿವೈಡ್ ಮುಖಾಂತರ ಮತ್ತೆ ಎಲ್ಲೋ ಕಡೆ ಬೇರೆ ಬೇರೆ ಬೀಮಾರು ರಾಜ್ಯಗಳಿಂದ ಕರ್ಕೊಂಡ್ಬಂದು ಕೆಲಸ ಕೊಟ್ಟು ನಮ್ಮ ಸ್ಥಳೀಯರಿಗೆ ಯಾರು ಇದೇ ಭಾಗದಲ್ಲಿ, ಇದೇ ಊರಿನಗಳಲ್ಲಿ, ಇದೇ ಕೆ ಎಷ್ಟೋ ದಶಕಗಳ ಕಾಲ ಕೆಲಸ ಮಾಡಿದ್ರು ಕೂಡ ಅವ್ರನ್ನ ನಮ್ಮನ್ನ ಗುರುತಿಸ್ತಾ ಇಲ್ಲ, ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೊಳಿಸ್ತಾ ಇಲ್ಲ ಅನ್ನೋದು ಇದು ಕೂಡ ಬಹಳ ದೊಡ್ಡ ಸಮಸ್ಯೆ. ಇದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು, ಇದನ್ನು ಕೂಡ ಕಾರ್ಯರೂಪಕ್ಕೆ ತರಬೇಕು. ನಮಗೆ ಕರ್ನಾಟಕಕ್ಕೆ ಬಹಳ ದೊಡ್ಡ ಪರಿವರ್ತನೆ ಬೇಕು. ಯಾರ್ಯಾರು ಈ ಒಂದು ರೀತಿ, ಮತ್ತೆ ಅಷ್ಟೇ ಅಲ್ಲ, ರಾಜನಾಥ್ ಸಿಂಗ್ ಅಂತವರು ಈ ಡಿಫೆನ್ಸ್ ಮುಖ್ಯ ಪಾತ್ರ ವಹಿಸ್ತಾರೆ. ಇಲ್ಲಿ ಕೂಡ ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಒಂದು ಬಿಜೆಪಿ ಅನ್ನೋದು ಕೂಡ ಬಹಳ ಪ್ರಬಲ ಬೆಳೀತಾ ಇದೆ. ನೀವು ಕೂಡ ಇಲ್ಲಿ ಗಮನ ಹರಿಸ್ಬೇಕು, ನಿಮ್ಮ ಕೇಂದ್ರ ಸರ್ಕಾರದಲ್ಲೂ ಕೂಡ ನೀವು ಹೇಳಿ ಮಾಡಿಸ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮುಖ್ಯವಾಗಿ ನಮಗೆ ಕಾರ್ಮಿಕರ ವಿಚಾರಗಳು, ಶ್ರಮಜೀವಿಗಳ ವಿಚಾರಗಳು, ನಾನು ಎಲ್ಲಿಂದ ಸ್ಫೂರ್ತಿ ಪಡೆದಿದ್ದೀನಿ ಅಂದ್ರೆ ಅದು ಶರಣ ಚಳವಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರಿನ ಹೋರಾಟಗಳು.
ಶರಣ ಚಳುವಳಿನಲ್ಲಿ ಏನಿದೆ? ಶರಣ ಚಳುವಳಿ ಕಾಯಕವೇ ಕೈಲಾಸ ಅಂತಾರೆ. ಕಾಯಕವೇ ಕೈಲಾಸ ಅಂದ್ರೆ ಬರೀ ಭಾಷಣ ಕೊಯ್ಯೋದಷ್ಟೇ ಅಲ್ಲ. ಕಾಯಕವೇ ಕೈಲಾಸ ಅಂದ್ರೆ ಸರಿ ಸಮಾನವಾದ ಘನತೆ ನಮ್ಮ ಕೆಲಸಗಳಿಗೆ, ಸರಿ ಸಮಾನವಾದ ಆರ್ಥಿಕತೆ ನಮ್ಮ ಕೆಲಸಗಳಿಗೆ, ಅದು ಕಾಯಕವೇ ಕೈಲಾಸ. ಬರೀ ಸಿನಿಮಾ ಸ್ಟಾರ್ಗಳು ಅಥವಾ ಯಾವುದೋ ಒಂದು ಡಾಕ್ಟರ್ಗಳು ಅಥವಾ ಯಾವುದೋ ಒಂದು ದುಡ್ಡು ಮಾಡ್ಕೊಳ್ಳೋರು, I S K S ಮಾಡೋರು, ನಿಮ್ ಕೆಲಸ ಮಾತ್ರ ಶ್ರೇಷ್ಠ, ಆದ್ರೆ ನಮ್ ಕೆಲಸಗಳು ಎಲ್ಲೋ ಒಂದ್ ಕಡೆ ಕನಿಷ್ಠ ಅನ್ನೋ ಒಂದು ಅಸಮಾನತೆ. ಅದನ್ನ ಯಾವುದೇ ಕಾರಣಕ್ಕೂ ಅದು ಶರಣ ತತ್ವದಲ್ಲಿ ಒಪ್ಪಲ್ಲ. ಆ ಒಂದು ಆರ್ಥಿಕ ಸಮಾನತೆ, ಶ್ರಮದ ಸಮಾನತೆ, ಪ್ರತಿಯೊಬ್ಬರ ಕೆಲಸನೂ ಬಹಳ ಮುಖ್ಯವಾಗಿದೆ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದ್ ಎಕ್ಸಾಮ್ ಮಾಡೋರು ಅಥವಾ ಒಂದ್ ಸಿನಿಮಾ ಕ್ಯಾಮರಾ ಮುಂದೆ ನಟನೆ ಮಾಡ್ಕೊಂಡು ಇಷ್ಟೊಂದು ಬಿಲ್ಡಪ್ ಸಿಗತ್ತೆ. ದಿನನಿತ್ಯ ಬಂದು ಬೆವರು ಸುರಿಸಿ ಕೈನಲ್ಲಿ ಕೆಲಸ ಮಾಡಿ ಫ್ಯಾಕ್ಟ್ರಿನಲ್ಲಿ, ಕೂಲಿನಲ್ಲಿ, ಜ- ಜಮೀನ್ಗಳಲ್ಲಿ, ಸಿಮೆಂಟ್ ಅಲ್ಲಿ, ಕಾರ್ಬ ಇದು ಬೇರೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು, ನಿಮ್ಗೂ ಗೊತ್ತು. ಸೊ ಆ ನಿಟ್ಟಿನಲ್ಲಿ ಕೆಲಸದ ಸಮಾನತೆಯನ್ನು ಬಹಳ ಮುಖ್ಯ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅವ್ರು ಯಾವಾಗ ಲೇಬರ್ ಮಂತ್ರಿಯಾಗಿದ್ದಾಗ ಬಹಳ ಉತ್ತಮವಾದ ಯೋಜನೆಗಳು ತರ್ತಾರೆ. ಮಹಿಳೆಯರಿಗೆ ಬೆನಿಫಿಟ್ಸ್ ಆಗಿರ್ಬೋದು, ಈಕ್ವಲ್ ಪೇ ಈಕ್ವಲ್.
ಇವತ್ತು ನಾವು ನಮ್ಮ ಸಮಾನತಾವಾದಿ ತಂಡ ಕೆ ಜಿ ಎಫ್ ನಲ್ಲಿ ನಾವೆಲ್ಲ ಜೊತೆಗೆ ಸೇರಿದ್ದೀವಿ, ಎಲ್ಲ ಚಳುವಳಿಗಳ ಜೊತೆಗೆ ಸೇರಿದ್ದೀವಿ. ನಮ್ಮ ಉದ್ದೇಶ ಏನು ಅಂದ್ರೆ ಬೆಮಲಿನ ಕಾರ್ಮಿಕರ, ಗುತ್ತಿ ಕಾರ್ಮಿಕರಿಗೆ ಒಂದು ಕಾಯಂ ಆಗಬೇಕು, ಅವ್ರಿಗೆ ಒಂದು ಪೇಮೆಂಟ್ ಅನ್ನೋದು ರಿವಿಷನ್ ಆಗಬೇಕು, ಅವ್ರಿಗೆ ಒಂದು ಆರ್ಥಿಕ ನ್ಯಾಯ ಸಿಗಬೇಕು. ಈ ಕೆ ಜಿ ಎಫ್ ಭಾಗದಲ್ಲಿ ಬೆಮಲ್ಲು ಯಾವಾಗ ಚಿನ್ನದ ಗಣಿ ಅನ್ನೋದು nineteen sixty two sixty four ಆ ಸಂದರ್ಭದಲ್ಲಿ ಅವ್ರು ಮುಚ್ಚೋದು ಮೂವತ್ತೆರಡು ಸಾವಿರ ಜನ ಕಾರ್ಮಿಕರು ಈ ಒಂದು ಬೆಮಲ್ ಶುರು ಮಾಡಿದ್ರು. ಆದರೆ ಇವತ್ತಿನ ದಿನ ಇದೇ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ಅವರ ಶ್ರಮಕ್ಕೆ ಬೆಲೆ ಇಲ್ಲ. ಆದ್ರೆ ಕೆ ಜಿ ಎಫ್ ಬಗ್ಗೆ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತವೆ, ಕೋಟಿ ಕೋಟಿ ಬಂಡವಾಳ ಹಾಕಿ ಅದನ್ನ ಸಿನಿಮಾ ರಂಗ ಬೇರೆ ಬೇರೆ ಹೀರೋಗಳಿಗೆ, ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಲಾಭ ಆಗ್ಲಿ ನೋಡ್ತಾರೆ. ಆದ್ರೆ ನಿಜವಾಗ್ಲೂ ಈ ಸತ್ಯಗಳು, ಈ ಒಂದು ಕೆ ಜಿ ಎಫ್ ನಲ್ಲಿರೋ ಕಷ್ಟಗಳನ್ನ ಯಾರು ಅದನ್ನ ಸರಿಪಡಿಸೋದಿಲ್ಲ. ಮತ್ತೆ ರಾಜಕಾರಣಿ ದೃಷ್ಟಿನಲ್ಲಿ ಯಾರು ಎಚ್ ಡಿ ಕುಮಾರಸ್ವಾಮಿ ಅವರು ಅಂತ ಮಾಜಿ ಮುಖ್ಯಮಂತ್ರಿ ಆಗಿರೋರು, ಮತ್ತೆ ನಾನೇ ಇಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಪಡೋರು, ಅವರು ಇವತ್ತಿನ ದಿನ ಒಂದು ಹೆವಿ ಇಂಡಸ್ಟ್ರೀಸ್ ಅಲ್ಲಿ ಮಿನಿಸ್ಟರ್ ಆಗಿದ್ದಾರೆ. ಅವರು ಈ ವಿಚಾರದಲ್ಲಿ ನಮ್ಮ ಬೆಮೆಲ್ಲ ಕಾರ್ಮಿಕರ ಬಗ್ಗೆ ಕಾಳಜಿ ವಹಿಸ್ಬೋದು. ಆದರೆ ಅವ್ರಿಗೆ ಈ ಸೆಂಟ್ರಲ್ ಗವರ್ಮೆಂಟ್ ಸ್ಥಾನ ಇರ್ಬೋದು, ಆದ್ರೆ ಅವ್ರಿಗೆ ಬೇಕಾಗಿರೋದು ಜನರ ಜೀವನ ಅಭಿವೃದ್ಧಿ ಮಾಡೋದಲ್ಲ, ಅವ್ರಿಗೆ ಬೇಕಾಗಿರೋ ಅಧಿಕಾರ ಹಿಡಿಯೋದು ಮಾತ್ರ. ಅವ್ರ ಮಗನ್ಗೋಸ್ಕರ ಚನ್ನಪಟ್ಟಣದಲ್ಲಿ ಪ್ರಚಾರ ಮಾಡ್ತಾ ಇರ್ಬೋದು, ಆದ್ರೆ ಇಲ್ಲಿರೋ ಕೂರು ನೂರಾರು ಜನ, ಎಷ್ಟೋ ಜನ ಇಲ್ಲಿ ಸೇರ್ಕೊಂಡು ಈ ಕೆ ಜಿ ಎಫ್ ನಲ್ಲಿ ಕೂಗ್ತಾ ಇದ್ದಾರೆ, ನಮಗ್ ನ್ಯಾಯ ಕೊಡಿ ಅನ್ನೋದನ್ನ ಬಗ್ಗೆ ಅವ್ರಿಗೆ ಕಿವಿ ಕೇಳಿಸ್ತಾ ಇಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ. ಅದು ಒಂದು ಬಹಳ ದೊಡ್ಡ ದುರಂತ. ನಮಗೆ ಬಹಳ ಮುಖ್ಯವಾಗಿ ಇಲ್ಲಿ ಸೇರಿರೋರು ನಾವೆಲ್ಲ ಒಂದು ಕಾರ್ಮಿಕ ಹೋರಾಟಗಾರರಾಗಿರ್ಬೋದು, ಅಂಬೇಡ್ಕರ್, ಪೆರಿಯಾರು, ಶರಣತತ್ವದ ಕಾಯಕವೇ ಕೈಲಾಸ, ಎಲ್ಲ ಒಂದು ಸಮ ಸಮಾಜ, ಆರ್ಥಿಕ ಉದ್ಯೋಗದ ಸಮಾನತೆ, ಆರ್ಥಿಕ ಸಮಾನತೆ, ಉದ್ಯೋಗದ ಸಮಾನತೆ, ಪ್ರತಿಯೊಂದಕ್ಕೋಸ್ಕರ ನಾವೆಲ್ಲರೂ ನಿಂತಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಬೆಮೆಲ್ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ಆ ಹೋರಾಟ, ಈ ಹೋರಾಟ ಅನ್ನೋದು ನಮಗೆ ನವೆಂಬರ್ ಐದನೇ ತಾರೀಕಿಂದ ಇದು ಒಂಬತ್ತನೇ ದಿನ ಆಗ್ತಾ ಇದೆ. ದಿನೇ ದಿನೇ ಕೂತ್ಕೊಂಡು ಮಾತಾಡಕ್ಕೆ ರೆಡಿ ಇಲ್ಲ, ಕೂತ್ಕೊಂಡು ಮಾತಾಡಕ್ಕೆ ಎಲ್ಲ ಒಂದ್ ಮುಂದೆ ಡೇಟ್ ಆಗ್ತಾ ಇದ್ದಾರೆ. ನಮ್ಮ ಕಾರ್ಮಿಕರ ಜೊತೆ ನೀವ್ ಯಾಕೆ ಮಾತಾಡಕ್ಕಾಗಲ್ಲ? ಈ ಬಂಡವಾಳಶಾಹಿ ವ್ಯವಸ್ಥೆ, ಈ ಬಂಡವಾಳಶಾಹಿ ವ್ಯವಸ್ಥೆ ಮುನ್ನೂರ್ ನಾನ್ನೂರು ವರ್ಷಗಳಿಂದ ನಡೀತಾ ಇದೆ. ಈ ಸರ್ಕಾರಗಳು, ಈ ಪಕ್ಷಗಳು ಕೇವಲ ಶ್ರೀಮಂತರು ಮಾಲೀಕರ ಪರವಾಗಿರೋ ಸರ್ಕಾರಗಳು ಹೊರತು ಕಾರ್ಮಿಕರ ಪರವಾಗಿಲ್ಲ, ಸಂವಿಧಾನದಲ್ಲಿ ಸಮಾಜವಾದದ ಪರವಾಗಿಲ್ಲ, ಸಂವಿಧಾನದಲ್ಲಿ ಸಮಾನತೆ ಪರವಾಗಿಲ್ಲ. ಸಮಾನ ಶಿಕ್ಷಣ, ಸಮಾನ ಒಂದು ಕೆಲ್ಸಕ್ಕೆ ಸಮಾನ ವೇತನ ಅನ್ನೋದು ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ. ಅದು ನಮ್ಗೆ ಸಂವಿಧಾನ ಬದ್ಧವಾಗೂ ಇದೆ, ಅದು ನಮಗ್ ಬೇಕು ಅಂತ ನಾವು ಕೇಳ್ತಾ ಇದೀವಿ. ಈ ಒಂದು ಹೋರಾಟ ಜೊತೆ ನಮ್ಮ ತಂಡ, ನಮ್ಮ ಸಮಾನತವಾದ ತಂಡ ನಾವು ಎಂದೆಂದಿಗೂ ನಾವು
ಸರ್ ಇರೋದು ಬೇರೆಯವ್ರಿಗೆ ಏನ್ ಸುದ್ದಿ ಇದೆ?
ಇದು ಕನ್ನಡ ಚಿತ್ರರಂಗ ಅನ್ನೋದು, ಚಿತ್ರರಂಗ ಅನ್ನೋದು ಒಂದು ವ್ಯಾಪಾರದ ರಂಗ. ಅವರಿಗೆ ದುಡ್ಡು ಹೆಂಗ್ ಮಾಡಬಹುದು, ಕೆ ಜಿ ಎಫ್ ಇನ ಒಂದು ವಿಶೇಷವಾದ ಒಂದು ಇತಿಹಾಸ ತೋರಿಸಿ ಅದನ್ನ ಹೆಂಗ್ ದುಡ್ಡು ಮಾಡಬಹುದು ಅನ್ನೋ ಒಂದು ಉದ್ದೇಶ. ಸೊ ಅದೇನು ಇದು ಒಂದೇ ಅಲ್ಲ, ಎಲ್ಲೋದ್ರೂ ಅದನ್ನ ಒಂದು ಬಳಸ್ಕೊಳ್ಳೋದು ಅದು ಆ ಒಂದು ಬಿಸ್ನೆಸ್ಗೋಸ್ಕರ. ಆದ್ರೆ ರಾಜಕಾರಣಿಗಳು, ಆದ್ರೆ ಯಾರ್ಯಾರು ಜನರ ಹತ್ರ ಬಂದು ಅವ್ರ ಹತ್ರ ನಮ್ಮ ಮತ ತ- ಬೇಕು ಅಂತ ಬಂದ್ಬಿಟ್ಟು ಅವರು ಕೂಡ ಇಲ್ಲಿ ಎಂ ಪಿಗಳು ಆಗಿರೋರು, ಆ ಪಕ್ಷದವರು, ನಮ್ಮ ಸ್ವ- ನಮ್ಮ ಕರ್ನಾಟಕದ ಪಕ್ಷ ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಂತಾರಲ್ಲ, ಇಲ್ಲಿ ನಮ್ಮ ನಿಜವಾದ ಮಣ್ಣಿನ ಮಕ್ಕಳು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಕಷ್ಟನ ಸ್ಪಂದಿಸಿ ಕುಮಾರಸ್ವಾಮಿ ಅವರೇ ಅಂತ ನಾವು ಕೇಳಿದ್ವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.